ಎಲ್ರಿಗೂ ನಮಸ್ಕಾರ ನಾಡಿನ ಜನತೆ ಹಾಗೂ ವಿಶೇಷವಾಗಿ ಮುಳಬಾಲ್ ತಾಲೂಕಿನ ಮತ್ತು ರೈತ ಬಾಂಧವರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೊಡ್ತಾರೆ ಈ ಗೌರಿ ಗಣೇಶ ಹಬ್ಬ ಗಣೇಶನ ಹಬ್ಬವನ್ನು ವರ್ಷ ವರ್ಷವೂ ಅಡ್ಡೂರಾಗಿ ಮಾಡ್ತಾ ಇದ್ದೀವಿ ಈ ಸಲೂ ಅಡ್ಡರಾಗಿ ಎಲ್ಲರೂ ಮಾಡಬೇಕು ಯಾಕಂದರೆ ದೇವರ ಕೃಪೆ ಎಲ್ಲರನ್ನೂ ಹೇಳಬೇಕು ಇದಕ್ಕೆ ನಮ್ಮ ಐತಿಹಾಸಿಕ ಕುಡುಮಲ ದೇವಸ್ಥಾನದಲ್ಲಿ ಇಪ್ಪತ್ತೆಂಟನೇ ತಾರೀಕು ರೋಸ್ಕರಿಗೆ ಎಲ್ಲ ಭಕ್ತಾದಿಗಳು ಎಲ್ಲ ರೈತ ಬಾಂಧವಾಗ್ಲಿ ಆ ದೇವರ ಕೃಪೆಯಿಂದ ಆಶೀರ್ವಾದ ತಗೊಂಡು ಎಲ್ಲರೂ ಆರೋಗ್ಯ ಇರಬೇಕು ಒಳ್ಳೆ ಮಳೆ ಬೀಳಬೇಕು ಒಳ್ಳೆ ಬೆಳೆ ಅಂತೇಳಿ ಆ ದೇವರ ದರ್ಶನ ಮಾಡಿಕೊಳ್ಬೇಕು ಅದೇ ರೀತಿ ಇವತ್ತು ನಮ್ಮ ಯುವಕರಿಗೆ ಒಂದು ಮನವಿ ಮಾಡ್ತೀವಿ ಒಂದು ನಾವು ಪಕ್ಕದ ಕಾಲನಿಯಲ್ಲಿ ಐದು ಅಡಿ ನಾವು ಆರು ಅಡಿ ಇಟ್ಟು ನಿಮಸ್ತಾನ ಮಾಡ್ತೀವಿ ಯಾಕಂದರೆ ಕರೆಂಟು ಲೈನ್ ಇರುತ್ತೆ ಕರೆಂಟ್ ಪ್ರಾಬ್ಲಮ್ ಇರುತ್ತೆ ರೋಡಲ್ಲಿ ಮಿಕ್ಸ್ ಕಾನೂನು ಚೌಕಲ್ಲಿ ಕಾನೂನು ಚೌಕಟ್ಟಲ್ಲಿ ಎಲ್ಲ ಮಾಡಿ ಎಲ್ರಿಗೂ ಒಳ್ಳೆಯದಾಗಬೇಕು ಯಾವುದೇ ಒಂದು ತೊಂದರೆ ಮಾಡ್ಕೊಡ್ತೀರ ನಾವು ಎಲ್ಲ ಖುಷಿ ಖುಷಿಯಾಗಿ ಆ ದೇವರ ದರ್ಶನ ದೇವರ ಒಂದು ಪಲ್ಲಕ್ಕಿ ದೇವರ ಒಂದು ಮಾಡಬೇಕು ಅದಕ್ಕೆ ಒಂದು ಪಿ ಒ ಪಿ ಅಂತ ನಾವು ಮಾಡಬಾರ್ದು ಮಣ್ಣಿನಲ್ಲಿ ಮಾಡಿರುವಂಥ ಗಣೇಶನ ನಿಮಿಸಬೇಕು ಯಾಕಂದರೆ ಮಣ್ಣಿನಲ್ಲಿ ಬಿಟ್ಟಾಗ ಅಂತ ಒಂದು ಗಣೇಶನ ಬಿಟ್ಟರೆ ನಮ್ಮ ಬೆಳೆಗಳಿಗಾಗಲಿ ಕೆರೆಗಳಾಗಲಿ ಒಂದು ನಮಗೆ ಒಳ್ಳೆಯದಾಗುತ್ತೆ ಒಂದು ಪಿ ಒ ಪಿ ಕೆಮಿಕಲ್ ಹಾಕ್ಬಿಟ್ಟು ಒಂದು ಪಲೆ ಬೆಳೆಗಳನ್ನೆಲ್ಲ ಇವತ್ತು ನೋಡಿದಂಗೆ ಏಜಾನ್ ರೋಗಗಳು ಬಂದರೆ ಅದಕ್ಕೋಸ್ಕರ ಒಂದು ಮಣ್ಣಿನೆಲ್ಲ ಮಾಡಿರುವಂಥ ಒಂದು ಗಣೇಶನನ್ನು ನಾವು ಆಚರಣೆ ಮಾಡಿ ಒಳ್ಳೆಯ ಒಂದು ಎಲ್ಲರಿಗೂ ಒಳ್ಳೆಯದ ದೇವರಾಸಿಗಳು ಎಲ್ರಿಗೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲರೂ ಒಂದು ದೂರಾಗಿ ಮಾಡಬೇಕು ಯಾವುದೇ ಒಂದು ತೊಂದರೆ ಆಗಲಿಲ್ಲ ನಾವು ಹಬ್ಬವನ್ನು ಆಚರಣೆ ಮಾಡಿದಾಗ ನಮಗೂ ಮತ್ತು ನಮ್ಮ ಫ್ಯಾಮಿಲಿಗೂ ನಮ್ಮ ಊರಿಗೂ ನಮ್ಮ ತಾಲೂಕು ನಮ್ಮ ನಾಡಿಗೂ ಎಲ್ಲರಿಗೂ ಚೆನ್ನಾಗಿರುತ್ತೆ ಆ ದೇವರ ಆಶೀರ್ವಾದ ಎಲ್ಲರುತ್ತೆ ಮತ್ತೊಂದು ಸಲ ಆ ಕುಟುಂಬದ ದೇವಸ್ಥಾನ ಆಶೀರ್ವಾದ ಇರಬೇಕಂತೇಳಿ ಮತ್ತೊಂದು ನಮ್ಮ ನಾಡಿನ ಜನತೆಗೆ ಶುಭಾಶಯ ಗೋರಿ ಗಣೇಶ ಹಬ್ಬದ ಶುಭಾಶಯ ಅನ್ಕೊಳ್ತೀನಿ ನಮಸ್ಕಾರ